नमस्कार, मैं हूं शिवानी और आप देख रहे हैं Bijapur Express. चलते हैं खबरों की ओर।
ನಾವು ಹೇಳೋ ಪ್ರಶ್ನೆ ಶಾರ್ಟ್ ಆಗಿ ಕೊಡಿ.
Okay okay okay.
ಈಗ ಒಂದೇ ಪ್ರಶ್ನೆ ಏನಂತಂದ್ರೆ, ನಿಮ್ಮ ಆ, ಈಗ ನೀವು ಕೂಡ ನೀವು ಯಾವ ಸರ್ಕಾರದ ಪರವಾಗಿಲ್ಲ, ಯಾವ ಇದರಿಂದ ಬಂದಿದ್ದೀರಿ, ಓಕೆ.
ಹ್ಞೂ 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 ಇಲ್ಲ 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 ಇಲ್ಲ. ಓಕೆ ಓಕೆ.
ಇದ್ರ ಕುರಿತಾಗಿ ಸಿ- ಕೇಂದ್ರ ಸರ್ಕಾರದಲ್ಲಿ ಗೋ ವಿಚ ರಫ್ತಿನಲ್ಲಿ, ಗೋಮಾಂಸ ರಫ್ತಿನಲ್ಲಿ ನಂಬರ್ ಒನ್ ಇದೆ. ಇದಕ್ಕೆ ನಿಮ್ದು ಉತ್ತರ ಏನು?
ಹೌದು ಹೌದು ಹೌದು. ಓಕೆ, ಈ ಒಂದು ನಂಬರ್ ಒನ್ ಇಲ್ಲ, ನಂಬರ್ ಟೂ ಇದೆ.
ಏನ್ ಪ್ರತಿಭಟನೆ ಮಾಡಿದ್ರಿ, ಏನ್ ಆಕ್ಷನ್ಸ್ ತಗೊಂಡ್ರಿ?
ಈ ನಂಬರ್ ಟೂ ಆಗಾಕ ಮುಖ್ಯವಾಗಿ ರೈತನ ಮನ್ಯಾಗನೇ ಈ ಒಂದು ನಂದಿ ಸಂಪತ್ತು ಉಳಿಸುವಂಥ ಯಾವುದು ಕಾನೂನು ಮತ್ತು ಯೋಜನೆ ಅನ್ನ ಒಂದು ಕೇಂದ್ರ ಸರ್ಕಾರನೂ ತಂದಿಲ್ಲ ಮತ್ತು ರಾಜ್ಯ ಸರ್ಕಾರನೂ ತಂದಿಲ್ಲ ಅನ್ನುವಂಥದ್ದು ಇಬ್ಬರದ್ದು
ಆಮೇಲೆ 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 ಮಾತಾಡ್ತೇನೆ.
ಯಾಕೆ?
ಜವಾಬ್ದಾರಿ ಇರೋದು. ಇಲ್ಲಿ ನೋಡಿ ಸರ, ಇಲ್ಲಿ ನಾವು ಇದನ್ನು ಕ್ಲಿಯರ್ ಏನ ಬರ್ದಿರುವಂಥದ್ದು. ಇಲ್ಲಿ ಯಾರನ್ನು ಕೂಡ ಎತ್ತುವುದು ಮತ್ತು ಇಳಿಸೋದು ಅನ್ನುವಂಥದ್ದು ವಿಚಾರ ಇಲ್ಲ. ಈಗ ಕಾಂಗ್ರೆಸ್ ಪಕ್ಷದ್ದು ಅಂದರೆ ದೊಡ್ಡ ಪಕ್ಷ ಇವತ್ತು ದೇಶದ್ದು, ಅದರದ್ದು ಮೊದಲ ಚಿಹ್ನೆ ಯಾವುದಾಗಿತ್ತು? ಜೋಡೆತ್ತೆ ಆಗಿತ್ತು, ಮೊದಲಿನ ಜೋಡೆತ್ತೆ ಆಗಿತ್ತು. ಅದೇ ರೀತಿ ಇವತ್ತು ಬಿ ಜೆ ಪಿ ಅಂತೇಳಿ ನೋಡಿದರೆ ಅದ್ರದ್ದು ಕೂಡ ಏನಾಗಿತ್ತಪ್ಪ ಅಂದರೆ ಎರಡನೇದು ಚಿಹ್ನೆ ಈ ಕಮಲಕ್ಕಿಂತ ಮುಂಚೆ ಏನಾಗಿತ್ತು, ನೇಗಿಲನ್ನು ಹಿಡಿದಿರುವಂಥದ್ದು, ಜೋಡೆತ್ತಿನ ಕೃಷಿಗೆ ನೇಗಿಲು ಹಿಡಿದಂಥ ಚಿಹ್ನೆನೇ ಆಗಿತ್ತು.
ಜನತಾ ಪಕ್ಷ.
ಜನತಾ ಪಕ್ಷ.
ಅಂದರೆ ಏನಾಗಿತ್ತು ಅಂತಂದರೆ ಮುಖ್ಯವಾಗಿ ಆ ಸಂದರ್ಭದಾಗ ಇದರ ಶಕ್ತಿನ ಅವಲಂಬಿಸಿನೇ ನಾವು ಮುಂದುವರಿತೀವಿ ಅನ್ನುವಂಥದ್ದಿತ್ತು. ಅದ್ರದ್ದು ಇದನ್ನು ಬಿಟ್ಟು ಕಿಸಿನ ಏನು ಮಾಡಿದ್ವಿ, ತೈಲ ಶಕ್ತಿ ಉಪಯೋಗ ಮಾಡ್ಕೊಂಡು ಮಷೀನ್ ಎಲ್ಲ ಮಾಡ್ಕೊಂಡು ಇವತ್ತು ದುಷ್ಪರಿಣಾಮ ನಮ್ಗೆ ಗೊತ್ತಾಗ್ತದೆ. ಗೊತ್ತಾದ ಹೊತ್ನ್ಯಾಗ ಮತ್ತೆ ನಾವು ಹಾಗೆ ಹೋಗ್ತೀವಿ ಅನ್ನೋದು ಬೇಡ ಅಂತ ಹೇಳ್ತಾ ಇರೋದು. ಅಂದರೆ ನಾವು ಎಲ್ಲರೂ ಒಂದು ಒಮ್ಮತದಿಂದ ನಾವೇನು ಮಾಡೋಣ, ಇದಕ್ಕೆ ಪರಿಹಾರ ಕಂಡ್ಕೊಳ್ಳೋಣ ಅಂತ.
ಅಲ್ಲಲ್ಲ, ಪ್ರಶ್ನೆಯನ್ನ ದಾರಿ ಪ್ರಶ್ನೆಯನ್ನ ನೀವು ರೂಟ್ ಬೇರೆ ಕಡೆ
ಅದಕ್ಕಾಗಿಯೇ ನಾವಿಲ್ಲಿ ಬರ್ಸಿ
ಹಲೋ,
ಹೋಗ್ತಾ ಇದ್ದೀರಿ.
ಇಲ್ಲ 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 ಇಲ್ಲ.
ನನ್ನ ಪ್ರಶ್ನೆಗೆ ಉತ್ತರ ಕೊಡಿ.
ಹ್ಞೂ ಹ್ಞೂ
ಹಾಂ ಸರ್, ಹಾಂ,
ಕೇಂದ್ರ ಸರ್ಕಾರ ಗೋಮಾಂಸ ರಫ್ತಿನಲ್ಲಿ ನಂಬರ್ ಒನ್ ಇದೆ, ಎರಡಿದೆ, ಎಲ್ಲಾ ಕಡೆ ಗೋಮಾಂಸ ರಫ್ತನ್ನ ಮಾಡ್ತಾ ಇದೆ.
ಹಲೋ, ಮೊನ್ನೆ ರಾತ್ರಿ ತಿಳ್ಕೊಂಡ್ರೆ
ಆ ತಡೆಗಟ್ಟುವ ನಿಟ್ಟಿನಲ್ಲಿ ನಿಮ್ಮ ಸಂಸ್ಥೆ ನೀವುಗಳು ಏನ್ ಪ್ರಯತ್ನ ಮಾಡಿದ್ದೀರಿ?
ಓಕೆ, ಒಂದು ನಾವು ಇವತ್ತು ರೈತನ ಮನೆಯಿಂದ ಏನಾದರೂ ಕೊಂಡ್ಕೊಂಡು ಹೋದ್ರು ಅಂತ ತಿಳ್ಕೊಳ್ಳೋಣ, ಯಾರೇ ಆಗಿರಲಿ,
ಇಲ್ಲ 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 ಇಲ್ಲ. ಆಯ್ತು, ಆಮೇಲೆ ಮಾತಾಡ್ತೇನೆ, ಆಮೇಲೆ ಮಾತಾಡ್ತೇನೆ ಮೀಟಿಂಗ್.
ಖಂಡಿತವಾಗಿಯೂ ಕೂಡ ಅದನ್ನು ನಾವೇ ಹೋಗಿ ಹಿಡಿಬೇಕು, ರಕ್ಷಣೆ ಮಾಡಬೇಕು ಅನ್ನುವಂಥದ್ದು ಇದು ತಪ್ಪು ಅಂತ ನಾವು ಹೇಳ್ತಾ ಇರೋದು. ಯಾಕಪ್ಪ ಅಂತಂದ್ರೆ ಇದು ರೈತನ ಮನ್ಯಾಗ ಅವ ಕೊಂಡ್ಕೊಂಡೇ ಹೋಗಿರ್ತಾನೆ ರೊಕ್ಕ ಕೊಟ್ಟು ಕಿಸಿಂದ, ಅವ್ನು ಹಿಡಿಯುವಂಥದ್ದು ಹಕ್ಕು ನಮಗೇನದ ಅಂತ ನಾವು ಕೇಳ್ತಾ ಇರುವಂಥದ್ದು. ಹಾಗಾಗಿ ಇವತ್ತು ರೈತನ ಮನ್ಯಾಗ ಉಳಿಸುವಕ್ಕೆ ನಾವು ಪ್ರಯತ್ನ ಮಾಡಬೇಕು ಅಂತ, ಅದು ಪರಿಹಾರ ಆಗ್ತದೆ ಅಂತ. ಹಾಗಾಗಿ ಇವತ್ತು ಗೋ ರಕ್ಷಣಾ ಕಾನೂನು ನಮ್ಗೇನು ಗೋ ಸಂಪತ್ತು ಉಳಿಬೇಕಾಗಿದೆ ದೊಡ್ಡ ಪ್ರಮಾಣದಲ್ಲಿ, ಅದನ್ನು ಉಳ್ಸಕ್ಕೆ ಖಂಡಿತವಾಗಿಯೂ ಪರಿಹಾರ ಅಲ್ವೇ ಅಲ್ಲ ಅಂತ. ಪರಿಹಾರ ಅಂತಂದರೆ ರೈತನ ಮನ್ಯಾಗ ಉಳಿಸುವಂಥ ಒಂದು ಕಾನೂನುಗಳು ಬೇಕು, ರೈತನ ಮನ್ಯಾಗ ಉಳಿಸುವಂಥ ಯೋಜನೆಗಳು ಬೇಕಾಗ್ತವೆ ಅಂತ.
ಅಂದ್ರೆ ಸರ್ಕಾರಕ್ಕೆ ಸರ್ಕಾರಕ್ಕೆ ಅಲ್ಲಲ್ಲ, ನೀವು ಈ ಕಡೆ ಜನರನ್ನ ತಿಳಿಸಿ ಹೇಳೋದು ಕೇಳ್ತಾ ಇಲ್ಲ ನಾವು.
ಹಾಂ ಹಾಂ
ಸರ್ಕಾರಕ್ಕೆ ನಿಮ್ಮ ಮನವಿ ಏನಿದೆ? ಕೇಂದ್ರ ಸರ್ಕಾರಕ್ಕೆ ನಿಮ್ಮ ಮನವಿ ಏನಿದೆ?
ಕೇಂದ್ರಕ್ಕೆ ರಾಜ್ಯಕ್ಕೆ.
ಅಂದರೆ ರೈತನ ಮನ್ಯಾಗ ಉಳಿಸುವಂಥ ಕಾನೂನು ಮತ್ತು ಯೋಜನೆಯನ್ನು ತುಂಬನ್ರಿ ಅನ್ನುವಂಥದ್ದು ನಾವು ಹೇಳ್ತಾ ಇರೋದು.
ಗೋ
ಇವತ್ತು ನಿಮಗೆ ಕೇಂದ್ರ ಸರ್ಕಾರಕ್ಕೆ ನಿಮಗೆ ಹೇಳ್ತಾ ಇದ್ದೀನಿ, ಒಂದು ಲಕ್ಷ ಎಪ್ಪತ್ತಾರು ಸಾವಿರ ಕೋಟಿ, ಒಂದು ಲಕ್ಷ ಎಪ್ಪ ಎಪ್ಪತ್ತಾರು ಸಾವಿರ ಕೋಟಿ ಏನು ಮಾಡ್ತಾ ಇದೆ ಈ ಒಂದು ಕೆಮಿಕಲ್ಲು ಮತ್ತು ಫರ್ಟಿಲೈಸರ್ಸ್ ಕಂಪ್ನಿಗಳಿಗೆ ಕೊಡ್ತಾ ಇರುವಂಥದ್ದು ಸಬ್ಸಿಡಿ ರೂಪದಲ್ಲಿ. ಅಷ್ಟು ಹಣ ಅಲ್ಲಿಗೆ ಹೋಗ್ತಾ ಇದೆ. ಅದೇ ಅರ್ಧದಷ್ಟು ಹಣ ಆದರೂ ಕೂಡ ನೇರವಾಗಿ ರೈತರ ಮನೆಗೆ ಬಂತು. ಇದು ಜೋಡೆತ್ತು ಕಟ್ಟಿದಂಥ ರೈತಗೊಂದು ಏನು ತಿಂಗಳ ಪ್ರೋತ್ಸಾಹಧನ ಕೊಟ್ಟರು ಅಂತ ತಿಳ್ಕೊಳ್ಳೋಣ, ಖಂಡಿತವಾಗಿಯೂ ಇಲ್ಲಿ ನಂದಿ ಸಂಪತ್ತು ತಾನಾಗೆ ಉಳಿತದೆ ಅಂತ. ಹಾಗಾಗಿ ಇದು ಗೋವು ಅಥವಾ ನಂದಿ ಯಾವುದೇ ಒಂದು ಧರ್ಮಕ್ಕೆ ಸೀಮಿತ ಅಲ್ವೇ ಅಲ್ಲ ಅಂತ, ಇದು ಎಲ್ಲ ಮನುಕುಲಕ್ಕೆ ಬೇಕಾಗಿರುವಂಥದ್ದು. ಹಾಗಾಗಿ
ಗೋಶಾಲೆಗಳು ಕರ್ನಾಟಕ ರಾಜ್ಯದಲ್ಲಿ.
ಎಷ್ಟಿದೆ ಸರ್ ಗೋಶಾಲೆಗಳು?
ಏನು ಸರ್ ಇದು ಗೋಶಾಲೆಗಳು ನನ್ನ ಲೆಕ್ಕಕ್ಕೇನಿದೆ ಒಂದು ಒಂದು ಅರವತ್ತೆಪ್ಪತ್ತು ಆ್ಯಕ್ಟಿವ್ ಆಗಿ ಕೆಲಸ ಮಾಡುವಂಥದ್ದು ಇರ್ಬೋದು ಅನ್ನೋಂಥದ್ದು ನನ್ಗೆ ಅದ್ರ ಬಗ್ಗೆ. ನಾವು ಗೋಶಾಲೆ ಬಗ್ಗೆ ನಾವು ಹೆಚ್ಚಿಗೆ ತಲೆ ಕೆಡಿಸ್ಕೊಂಡಿಲ್ಲ ಆ್ಯಕ್ಚುಲಿ ಹೇಳ್ಬೇಕಾಗಿತ್ತಂದ್ರೆ.
ಬಹುಲು ಅಲ್ಲ, ನೀವು ಅದ್ರ ಬಗ್ಗೆ ನೀವು ಅದ್ರ ಬಗ್ಗೆ ಸ್ಟಡಿ ಮಾಡ್ಬೇಕಲ್ಲ.
ಇಲ್ಲ ಇಲ್ಲ ಗೋಶಾಲೆಗಳು ಪರಿಹಾರ ಅಲ್ಲ ಅಂತ ಮತ್ತೆ ಹೇಳ್ತಾ ಇರುವಂಥದ್ದು. ಇಲ್ಲಿ ಜೋಡ್ ಜೋಡೆತ್ತಿನ ರೈತನ ಮನ್ಯಾಗ ಉಳಿದು ಅಂದರೆ ಅದು ನಂದಿ ಶಾಲೆ ಅಂತ. ಹಾಗಾಗಿ ಇಲ್ಲಿ ರೈತನ ಮನ್ಯಾಗ ಉಳ್ಸಕ್ಕೆ ಎಲ್ಲಿ ಪ್ರಯತ್ನ ಮಾಡಕತ್ತೀರಿ ಅಂತ ನಾ ಹೇಳ್ತಾ ಇರೋದು. ಇವತ್ತು ಗೋಶಾಲೆಯದ್ದು ದೊಡ್ಡ ಧರ್ಮ ಸಂಕಟ ಆಗಿಬಿಟ್ಟದ ಅವರಿಗೆ. ಈಗ ಗಂಡು ಕರ ಹುಟ್ಟಿದ ಒಂದು ಎಲ್ಲಿ ಕಳ್ಸೋಣ ಅಂತ ನೀವು ಹೋಗಿ ನೋಡಿ ಬರ್ರಿ, ಗೋಶಾಲೆಯಲ್ಲಿ ಎಷ್ಟು ಗಂಡು ಕರುಗಳದಾವು ಅಂತೇಳಿ, ಎಲ್ಲಿ ಹೋದ್ವು ಅವು, ಎಲ್ಲಿ ಹೋದ್ವು ಅಂತ ನಾ ಕೇಳ್ತಾ ಇರುವಂಥದ್ದು. ಹಾಗಾಗಿ ಗೋಶಾಲೆ ಪರಿಹಾರ ಅಲ್ವೇ ಅಲ್ಲ ಅಂತಲೇ ಹೇಳ್ತಾ ಇರೋದು. ಹಾಗಾಗಿ ಇಲ್ಲಿ ನಂದಿ ಸಂಪತ್ತು ಉಳ್ಸಾಕ ನಾವು ಪ್ರಯತ್ನ ಮಾಡ್ದೇವಿ, ಜೋಡೆತ್ತು ಕಟ್ಟಾಕ ರೈತಗೆ ತಯಾರ ಮಾಡ್ದೇವಿ ಅಂತಂದರೆ ಅವಾಗ ಗೋಶಾಲೆಗಳು ನಡೀತಾವೆ. ಅಂದ್ರೆ ಗೋವನ್ನು ಉಳಿಸ್ಬೋದು, ಅಲ್ಲಿ ನಂದಿ ಉಳ್ಸಕ್ಕೆ ಸಾಧ್ಯತೆ ಇಲ್ಲ. ಅದು ಒಂದು ಏನಾಗಬೇಕು, ಹೋರಿ ಆಗಬೇಕು, ಅದರಿಂದ ಶಕ್ತಿ ಕಳ್ಕೊತದ. ಇನ್ನೊಂದಂತಂದು ದುಡಿಸ್ಬೇಕು, ಎರಡೇ ಒಂದು ಎರಡದ ಒಂದಾಗಬೇಕು.
ಬಹುಶಃ ನೀವು ನೀವು ಪ್ರೆಸ್ ಮೀಟಿಂಗ್ ಬರುವಾಗ ನಿಮ್ಗೆ ಕಾಲಲ್ಲಿ ಸಾಕಷ್ಟು ನಂದಿಗಳು ಸಿಕ್ಕಿರಬಹುದು.
ಅದನ್ನೇ ನೋಡಿ ಇವೆಲ್ಲ ಮಾಡ್ತಾ ಇರೋದು ನಾವು ಅಂತಂದರೆ ಅಲ್ಲಿ ಅಂದರೆ ಅದೇ ಪರಿಹಾರಕ್ಕಾಗಿ ನಾವು ಕೇಳ್ತಾ ಇರೋದು ಸರ್.
ಅದಕ್ಕೆ ಪರಿಹಾರ ಮಾಡಿದಿರಿ ಬಿಜಾಪುರದಲ್ಲಿ ಸಾಕಷ್ಟು ಇದೆ ಅದನ್ನ.
ನೀವು ರಾಜ್ಯ ಸರ್ಕಾರ ಇರಲಿ ಕೇಂದ್ರ ಸರ್ಕಾರ ಇರಲಿ ಪಕ್ಷ ಭೇದ ಮರೆತ ಕಿಸಿಂದ ನಾವು ಮೊದಲು ರೈತನ ಉಳ್ಸಾಕ ಬರೋಣ್ರು ಅಂತ ಹೇಳತ್ತದ್ದು. ಅದನ್ನ ರೈತರ ಬಗ್ಗೆ ನಾವು ವಿಚಾರ ಮಾಡಕತ್ತಿಲ್ಲ. ಮೊದಲು ಅವನಿಗೆ ಆಗಿ ನಾವು ಯೋಜನೆ ತರೋನು, ಕಾನೂನು ತರೋನು, ಮೂಲ ಅವನ ಬಲ್ಲಿ ಅದ ಅಂತ ನಾವು ಹೇಳ್ತಾ ಇರೋದು. ಅವನ ಬಗ್ಗೆ ವಿಚಾರ ಮಾಡಲಿಲ್ಲ ಅಂತಂದ್ರೆ ಅವ ಯಾಕೆ ಕಟ್ತಾನೆ? ಅವ್ನ ಪ್ರಾಶಸ್ತ್ಯವನ್ನು ಗುರುತಿಸ್ತೇ ಹೋದ್ರೆ ಅವ ಯಾಕೆ ಕಟ್ತಾನೆ? ನಾವು ಅದಕ್ಕಾಗಿಯೇ ಸಿದ್ದೇಶ್ವರಪ್ಪರ ಜನ್ಮಸ್ಥಳದಲ್ಲಿ ಅವ್ರ ಪಾದ ಪೂಜೆ ಮಾಡಿ ನಂದಿ ಕೂಗು ಕಾರ್ಯಕ್ರಮ ಮಾಡೀವಿ. ಇಲ್ಲೇ ಹಿರಿಯರು ಅದಾರ, ಇವರೇ ನಾವೆಲ್ಲರೂ ಕೂಡ ಪಾದ ಪೂಜೆ ಮಾಡಿದ್ವಿ. ಯಾಕೆ ಮಾಡಿದೀವಿ?
ಈಗ ಒಂದು ಸರ್, ನೀವು ಏನು ನಂದಿ ಕೂಗು ಅಂತ.